ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಎಲ್ರಿಗೂ. ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. 6:30ಗೆ, 6 ಗಂಟೆಗೆ ಎದ್ದಿದ್ದೆ. 6:30, 6 ಗಂಟೆ 6:30 ಆಗಿತ್ತು. ಅಷ್ಟೇ ಎದ್ದಿದ್ದೆ. ಎದ್ದು ಸ್ವಲ್ಪ ಹೊತ್ತು ಕೂತು ಆ ಕೆಲಸ ಎಲ್ಲ ಮುಗೀತು. ನೆಲ ಒರೆಸೋದು, ಕಸ, ಪ್ರತಿಯೊಂದು ಮುಗೀತು. ಈಗ ಟೀ ಆಗಿದೆ. ಹಾಲು ಕಾಸಿಟ್ಟಿದ್ದೀನಿ ಅವರಿಬ್ರಿಗೂ. ಮುಗೀತು ಈಗ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಾಗುತ್ತೆ ಏನಿಲ್ಲ ಅನ್ನೋದನ್ನು ತೋರಿಸ್ತೀನಿ. ತುಂಬ ಇನ್ಫಾರ್ಮೇಷನ್ ವಿಡಿಯೋ ಅಂತಲೇ ಹೇಳ್ಬೋದು. ನಿಮಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಕೂಡ ಟ್ರೈ ಕೂಡ ಮಾಡ್ಬೋದು ಅದನ್ನು. ಹೇಗೆ, ಏನು, ಏನದು ವಿಡಿಯೋದಲ್ಲಿ ನಾನೇನು ತೋರಿಸ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಏನು ವಿಡಿಯೋ ಅಂತ ನೋಡೋಣ. ಇವತ್ತೊಂದು ಡೇ ವ್ಲಾಗ್ ಏನಿರುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ನಿನ್ನೆನೇ ಶೂಟ್ ಮಾಡಿದ್ದೆ. ಅದು ಏನಾಯ್ತು ಅಂದರೆ, ಬೆಳಗ್ಗೆ ಎಡಿಟಿಂಗ್ ಮಾಡಿ ಇಟ್ಟಿದ್ದೀನಿ. ಬಟ್ ಅದು ಯಾಕೋ ಇದು ಶೋನ್ ಆಗಿಲ್ಲ. ಡನ್ ಕೂಡ ಹೊಡೆದಿದ್ದೀನಿ. ನಿನ್ನೆ ವಿಡಿಯೋ ಅದೇನಾಗಿದೆ, ಮುಖನೇ ಕಾಣಿಸ್ತಿಲ್ಲ, ಆರೋ ಮಾರ್ಕ್ ತೋರಿಸ್ಬಿಡ್ತು. ಅದಕ್ಕೆ ಅದೆಲ್ಲ ನಾನು ಸ್ವಲ್ಪ ಸ್ಟೋರೇಜ್ ಜಾಸ್ತಿ ಆಗಿತ್ತು ಫೋನಲ್ಲಿ, ಎಲ್ಲ ಡಿಲೀಟ್ ಮಾಡಿಬಿಟ್ಟೆ. ಹಾಗಾಗಿ ಅದು ಮತ್ತೆ ಇವತ್ತು ಒಳ್ಳೆ ಶೂಟ್ ಮಾಡುವಂಥ ನೆಸೆಸಿಟಿ ಬಂತು. ಬೆಳಗ್ಗೆನೇ ಅಪ್ಲೋಡ್ ಮಾಡೋಣ ಅಂತ ಅದೇ ಸ್ವಲ್ಪ ಹೊತ್ತು 6 ಗಂಟೆಗೆ ಎದ್ದು ಅದು ಎಡಿಟಿಂಗ್ ಮುಗಿಸಿ 6:30ಗೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾನು. ವಿಡಿಯೋ ಅಪ್ಲೋಡ್ ಮಾಡಿ ರಾತ್ರಿಯೇ ಎಡಿಟಿಂಗ್ ಮಾಡಿಟ್ಟಿರ್ತೀನಿ, ಬೆಳಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದು ಹಂಗಾಗೋತು. ಅದಕ್ಕೆ ಇವತ್ತು ಇದನ್ನೇ ಡೇ ರುಟೀನಾಗಿ ನಾನು ತೋರಿಸೋಣ ಅಂತಂದೇಳಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಾಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಇವತ್ತೇ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ನನ್ನ ಕೆಲಸ ಹೇಗಿರುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ, ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತಾಗಲ್ಲ. ನಾನು ಅಂದ್ಕೊಂಡ ರೀತಿ ಯಾವುದೂ ಆಗ್ತಾಯಿಲ್ಲ. ನಿನ್ನೆ ಅಂತೂ ಯಾರಿಗೂ ಹೋಗೋಕ್ಕಾಗಿಲ್ಲ, ಸಪೋರ್ಟ್ ಮಾಡೋಕ್ಕಾಗಿಲ್ಲ. ಬೇಜಾರಾಗಬೇಡಿ ಯಾರು. ಸ್ವಲ್ಪ ಒಂದಿಬ್ಬರಿಗೇನೋ ಮಾಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ಯಾರಿಗೂ ಹೋಗಿಲ್ಲ. ನಾನು ಕೂಡ ಲೈವ್ ಮಾಡೋಕ್ಕಾಗಲಿಲ್ಲ ರಾತ್ರಿ. ಅದು ಸ್ವಲ್ಪ ಸಮಸ್ಯೆ, ಫೋನ್ ಯಾಕೋ ತುಂಬ ಸಮಸ್ಯೆ ಆಗ್ತಿದೆ. ಇರಲಿ, ನೋಡೋಣ, ನಮ್ಮ ಪ್ರಯತ್ನನ ನಾವು ಮಾಡೋಣ ಅಂತಂದೇಳಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಟೀ ಕುದಿಸಿ ಇಟ್ಟಿದ್ದೀನಿ. ಇದೇ ಟೀ ಪಾತ್ರೆ, ಇದೇ ಹಾಲಲ್ಲಿತ್ತಲ್ಲ, ಇದರಲ್ಲೇ ಕಾಯಿಸ್ಬಿಟ್ಟೆ ನಾನು ಟೀನ. ಮತ್ತೇನು ಬೇರೆದೆಲ್ಲ ಮಾಡೋದು ಅಂತಂದೇಳಿ ಇಲ್ಲಿ ಹಾಲು ತಂದಿದ್ದು ಕಾಯಕ್ಕಿಟ್ಟಿದ್ದೀನಿ. ಇದು ಯಾವುದಂದ್ರೆ ನಾಟಿ ಹಸುವಿನ ಹಾಲು. ಇವು ಮಕ್ಳಿಗಂತಲೇ ತರ್ತೀವಿ, ನಿಮಗೆ ಹಳೆ ವೀಡಿಯೋದಲ್ಲಿ ಹೇಳಿದ್ದೆ. ಈಗ ಅದು ಅಲ್ಲಿ ಹಸುಗೆ ಹಾಲು ಹಿಂಡಕ್ಕೆ ಇವರೇ ಹೋಗ್ತಾ ಇದ್ದಾರೆ. ಅವರು ಊರಿಗೆ ಹೋಗಿದಾರಂತೆ, ಹಂಗಾಗಿ ಇವರೇ ಹೋಗ್ತಾ ಇದ್ದಾರೆ. ಮತ್ತು ಹಂಗೆ ಹಾಲು ನಾವು ತರ್ತಾರೆ, ಅವನ್ನ ಟೀಗೆ ನಮಗೆ ಬಳಸ್ಕೊಂತೀವಿ, ಮೊಸರು ಅದು ಮಾಡ್ಕೊಳಕ್ಕೆ. ಇದು ಮಕ್ಕಳಿಗೆ ಕಾಯಿಸ್ಲಿಕ್ಕೆ. ನಿನ್ನೆ ಸಾಯಂಕಾಲ ಕುಡಿಲಿಲ್ಲ ಅವರು, ಹಾಗಾಗಿ ಇವತ್ತು ಸ್ವಲ್ಪ ಉಳಿದ್ವು.
ಈಗ ಅವನ ಹಾಕಿದ್ದೀನಿ, ಇವನ ಸಾಯಂಕಾಲ ಒಂದಿಷ್ಟು ಹಾಕ್ಕೊಳೋಣ ಅಂತ ಹೇಳಿ ಇನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಕಾಯಿಸ್ತೀನಿ ನಾನು. ಯಾಕಂದರೆ ಕೆನೆ ಎಲ್ಲ ಬರುತ್ತೆ, ಕೆನೆ ತೆಗೆದು ಬೆಣ್ಣೆ ಕೂಡ ಮಾಡ್ಕೋಬೋದು ನಾವು. ನನ್ನ ಹಳ್ಳಿ ಅಡುಗೆ ಮನೆ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡ್ಬೋದು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ಇದು ನಿನ್ನೆ ವಿಡಿಯೋದಲ್ಲೇ ತೋರಿಸಿದ್ದೀನಿ. ಇವ್ರು ಡೈಲಿ ಹರ್ಕೊಂಬರ್ತಾರೆ, ಚೆನ್ನಾಗಿರ್ತವೆ, ತಿಂತಾರೆ ಮಕ್ಕಳು. ಬನ್ನಿ ಇವತ್ತಿನ ಡೇ ಏನಾಗುತ್ತೆ ನೋಡೋಣ.
ಈ ಹೂವು ಹರ್ಕೊಂಬಂದು ಇಟ್ಟಿದ್ದೀನಿ ಈಗ ದೇವರಿಗೆ ಮುಡ್ಸೋಕ್ಕೆ.
ನೋಡಿ ಫ್ರೆಂಡ್ಸ್, ಪಲಾವ್ ಮಾಡಿದ್ದೀನಿ ಈಗ ಆಲ್ರೆಡಿ ಆಯಿತು. ಇಲ್ಲೆಲ್ಲ ನಮ್ದು ಹಂಗೆ ಗಜಿ ಬಿಜಿ ಗಜಿ ಬಿಜಿ ಇರ್ತೈತಿ, ಎಲ್ಲ ಒಂದೇ ಕಡೆ ಆದರೆ ಹೆಂಗಾಗುತ್ತೆ, ಎಷ್ಟು ಕ್ಲೀನ್ ಮಾಡಿಟ್ರೆ ಹಂಗೆ ಆಗುತ್ತೆ. ನೋಡಿ ಹೂವು ಹರ್ಕೊಂಬಂದಿದ್ದೀನಿ, ಇಷ್ಟು ಸಿಕ್ಕದವು ಗುಲಾಬಿ ಹೂವು. ಅವು ಇವನ್ನ ಕಟ್ ಮಾಡಿದ್ದೀನಿ, ಹಂಗಾಗಿ ಗುಲಾಬಿ ಹೂವು ಇಲ್ಲ. ಹಾಂ, ಒಂದು ಸ್ವಲ್ಪ ಎತ್ತರ ಬೆಳಿಬೇಕಲ್ಲ ಅಂತ ಹೂವೆಲ್ಲ ಕಟ್ ಮಾಡಿ ಅಲ್ಲೇ ಬಿಟ್ಟಿದ್ದೀನಿ, ಹಾಗಾಗಿ ಗುಲಾಬಿ ಹೂವಿಲ್ಲ. ಇಲ್ಲಿ ಈ ಹೂಗಳು ಸಿಗ್ತವೆ, ಇವನ್ನ ಹರ್ಕೊಂಬಂದು ಇಡ್ತೀನಿ. ನೀರು ಎಲ್ಲ ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಆಯಿತು.
ನೋಡಿ ಫ್ರೆಂಡ್ಸ್, ಈಗ ಅವರು ಸ್ಕೂಲ್ಗೆ ಹೊರಟಿದ್ದಾರೆ ಮಕ್ಕಳು. ಇವಳು ರೆಡಿ ಆಗಿಬಿಡ್ತಾಳೆ ಅಷ್ಟೊತ್ತಿಗೆ, ಅವರು ಅಷ್ಟೊತ್ತಿಗೆ ಹೋಗಿ ಅವ್ರ ಜೊತೆನಾಗ ಹೋಗಿ ಕಳಿಸಿ ಬರ್ತಾಳೆ. ನಿಮಗೆ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ಇವರಿಗೆ ಇವತ್ತು ಈ ಡ್ರೆಸ್ ಇದ್ದಾವೆ. ಇವನೇ LKG ಇವನು, ಅವನು 1ನೇ ತರಗತಿ, ಫಸ್ಟ್ ಒಂದನೇ ತರಗತಿ ಓದ್ತಾ ಇದ್ದಾನೆ. ಅವಳಿಗೆ ಬೂಟ್ ಹಾಕೋಣ ಅಂತ ನಿಂತಿದ್ದ, ನಮ್ಮನೆಯವ್ರು ಹಾಗೆ ಗಾಡಿ ಮೇಲೆ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ. ಒಂದು 3 ರೀತಿ ಡ್ರೆಸ್ಗಳಿದ್ದಾವೆ ಅವರು, ತೋರಿಸ್ತೀನಿ ಒಂದೊಂದೇ ವೀಡಿಯೋದಲ್ಲಿ ನನಗೆ ಯಾವ ವಾರ ಯಾವ ಡ್ರೆಸ್ ಇದ್ದಾವೆ. ಇವು 2 ದಿನ, ಗುರುವಾರ ಮತ್ತು ಇದು ಗುರುವಾರ ಶುಕ್ರವಾರ ಅವನು ಹೇಳಿದ್ದಾರೆ ಅವನಿಗೆ ಸಂತೋಷ್ಗೆ. ಇದೇ ನೋಡಿ ನಮ್ಮ ನೀರು ಕಾಯಿಸುವ ಮಿಷಿನು. ನಾವು ಒಲೆ ಮೇಲೆ ಹೇಗೆ ಕಾಯಿಸ್ತಿದ್ವೋ ಅದೇ ರೀತಿಯೇ ಈ ರೀತಿ ಕಾಯಿಸ್ಬಿಟ್ಟು ನಾವು ಅದು ನಳದಲ್ಲೇ ನೀರು ಬರುತ್ತೆ, ಸೀದಾ ನಳಕ್ಕೆ ಬರುತ್ತೆ. ಈಗ ಕರೆಂಟಲ್ಲೆಲ್ಲ ಕಾಯಿಸಿ ಯಾವ ರೀತಿ ನಳದಲ್ಲಿ ನೀರು ಬರುತ್ತೋ ಆ ರೀತಿ ಇದೇ ರೀತಿ ಕಾಯಿಸಿದ್ರೆ ಸೀದಾ ನಳದಲ್ಲೇ ಬರುತ್ತೆ. ಯಾವ ಕರೆಂಟು ಬೇಡ, ಏನೂ ಬೇಡ, ಆರಾಮ್ಸೆ ಕರೆಂಟ್ ಬೇಕನ್ನೋದೇ ನೆಸೆಸಿಟಿನೇ ಇಲ್ಲ. ಈ ರೀತಿ ಕಾಸ್ಕೊಂಡು 60 ಡಿಗ್ರಿ ಕಾಸಿದರೆ ಸಾಕು, ತುಂಬ ನೀರು ಕಾಯ್ತವೆ. ನಿಮಗೆ ಮೀಡಿಯಮ್ ಅಂದರೆ ಒಂದು 40 ಹಿಂಗೆ ಕಾಸ್ಕೋಬೋದು, ಮೀಡಿಯಮ್ಮಾಗಿ ನೀರು ಬರ್ತವೆ. ಇಷ್ಟು ಇದಕ್ಕೆ ಅಂತ ಬಂದರೆ ಸಾಕು. ಅಲ್ಲಿ ಹೊಗೆ ಹೋಗೋಕ್ಕೆ ಈ ರೀತಿ ಪೈಪ್ಲೈನು ಇಲ್ಲಿಂದ 3 ಬಾತ್ರೂಮ್ಗೆ ಮಾಡಿದ್ದಾರೆ ಪೈಪ್ಲೈನ್ ನೀರು ಹೋಗಲಿಕ್ಕೆ. ಈ ಥರ ವಾಲ್ಗಳು ಸರಿಸಲಿಕ್ಕೆ ಈ ರೀತಿ ಪೈಪೆಲ್ಲ ಹಾಕ್ಬಿಟ್ಟು ಈ ರೀತಿ ಮಾಡಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ ಅಂದರೆ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿದರೆ ನಿಮ್ಗೆ ಯಾವುದೇ ವಿಡಿಯೋ ಆದರೂ ಅರ್ಥ ಆಗುತ್ತೆ. ನೋಡಿ, ಇದನ್ನೇ ನಿನ್ನೆ ನಾನು ಶೂಟ್ ಮಾಡಿದ್ದೆ, ಅದು ಹೆಂಗಾಯಿತು ಏನೂ ಮಾಡೋಕ್ಕಾಗಲ್ಲ. ನಾವು ಅಂದ್ಕೊಳೋದೊಂದು, ಅದು ಆಗೋದೊಂದು ಆಗುತ್ತೆ. ನಾನು ಹಾಗೆ ನೀರು ಕಾದಿತ್ತು, ಬಟ್ ಸ್ವಲ್ಪ ಉರಿ ಇರಲಿ ಅಂತಂದೇಳಿ, ಯಾಕಂದರೆ ಬಗ್ನ ನಮ್ಮ ಮನೆಯವ್ರು ಮಾಡಿದರೆ ಇರಲಿ ನೀರು, ಬಿಸಿನೀರು ಇರಲಿ ಅಂತಂದೇಳಿ ಸ್ವಲ್ಪ ಕಾಯಿಸ್ತಾ ಇದ್ದೀನಿ. ನೀರು ಕಟ್ಟಿಗೆ ಇಟ್ಟೆ ವೀಡಿಯೋಗೋಸ್ಕರನೇ ನಾನು ಒಂದು ಸ್ವಲ್ಪ ತೋರ್ಸೋಣ ನಿಮಗೆ ಹೆಂಗೆ ಅಂತಂದೇಳಿ ತೋರಿಸ್ತಾ ಇದ್ದೀನಿ. ಈ ರೀತಿ ಸಣ್ಣ ಸಣ್ಣ ಕಟ್ಟಿಗೆ ಮಾಡಿ ಈ ರೀತಿ ಮುಚ್ಚಿಬಿಡ್ಬೋದು, ಯಾಕಂದರೆ ಗಾಳಿಗೂ ಹಾರಲ್ಲ. ಈ ರೀತಿ ಹೊರಗಡೆ ಬೂದಿ, ಕೆಳಗಡೆ ಬೂದಿ ಬೀಳುತ್ತೆ. ನಾನು ವಾರಕ್ಕೊಮ್ಮೆ ಅದನ್ನು ಕ್ಲೀನ್ ಮಾಡ್ಕೊತೀನಿ. ಡೈಲಿ ಏನು ತೆಗಿಯೋಕೆ ಹೋಗಲ್ಲ, ಡೈಲಿ ಆಗೋದನ್ನೆಲ್ಲ ಕ್ಲೀನ್ ಮಾಡ್ಕೊಳೋದು. ಸಂಡೇಗೊಮ್ಮೆ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಈಸಿ ಆಗುತ್ತೆ. ಸಂಡೇಗೊಮ್ಮೆ ಕ್ಲೀನ್ ಮಾಡ್ಕೊತೀನಿ ಅದನ್ನು. ಈ ರೀತಿ ನೋಡಿ, ತುಂಬ ಯೂಸ್ಫುಲ್ಲು. ಕರೆಂಟ್ ನೀರಲ್ಲಿ ಸ್ನಾನ ಮಾಡಿ ಅದು ಮತ್ತು ನಮ್ಮ ಕೂದಲು ಉದುರೋದಕ್ಕೆ ಮತ್ತು ಡ್ಯಾಂಡ್ರಫ್ಗೆ ಪ್ರಾಬ್ಲಮ್ ಆಗುತ್ತೆ. ಕರೆಂಟನ್ನು ಜಾಸ್ತಿ ಉಪಯೋಗಿಸ್ತಾ ಇದ್ದೀವಿ ಈಗಿನ ಕಾಲದಲ್ಲಿ. ಕರೆಂಟ್ ಬಿಟ್ಟು ಈ ರೀತಿ ನಾವು ನ್ಯಾಚುರಲ್ಲಾಗಿ ನೀರು ಕಾಸ್ಕೊಂಡು ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು. ನೋಡಿ, ಈ ರೀತಿ ಲಾಕ್ ಮಾಡಿಬಿಡ್ಬೋದು ಎರಡನ್ನು. ಬೂದಿ ತೆಗೆದು ಕೂಡ ಈ ರೀತಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ನೋಡ್ತಾ ಇರ್ಬೋದು ನೀವು.
ನೋಡಿ, ಇದು ತಣ್ಣೀರು, ಇದು ಬಿಸಿನೀರು. ಬಿಸಿನೀರು ಆನ್ ಮಾಡಿದ್ದೀನಿ, ಈಗ ಬರ್ತಾ ಇದ್ದಾವೆ ನೀರು. ಫುಲ್ ಸುಡುತ್ತೆ ನೀರು. ಫುಲ್ಲು 60ಕ್ಕಿದೆ ಇತ್ತಲ್ವ, ಫುಲ್ ಸುಡುತ್ತೆ. ಒಂದು 60ಕ್ಕೆ ಬಂದ್ಬಿಟ್ರೆ ಬೆಂಕಿ ಹಂಗೆ ಕಾದ್ಬಿಡ. 120 ಇದೆ ಅದು. ಪಟ್ನ ಅಷ್ಟು ಕಾದ್ಬಿಟ್ರೆ ಯಪ್ಪ ಫುಲ್ ಸುಡೋ ಆಗ್ತಾವೆ. ಒಂದು ಅರ್ಧ ಗಂಟೆ ಕಾಸಿದ್ರೆ ಸಾಕು. ತುಂಬ ಕಟ್ಟಿಗೆನೂ ಹೋಗಲ್ಲ. ಗಟ್ಟಿ ಕಟ್ಟಿಗೆ ಇದ್ಬಿಟ್ರೆ ತುಂಬ ಕಟ್ಟಿಗೆನೂ ಹೋಗಲ್ಲ. ಒಂದೆರಡು ಕಟ್ಟಿಗೆ ಇಟ್ಬಿಟ್ರೆ ಆರಾಮ್ಸೆ ಕಾಯ್ತಾವೆ ನೀರು. ಈ ಥರ ಬಿಸಿನೀರು ಬರುತ್ತೆ ನೋಡಿರಿ. ತುಂಬ ಹೆಲ್ತ್ಗೂ ಒಳ್ಳೆಯದು, ನಮ್ಮ ದೇಹಕ್ಕೆ ಒಳ್ಳೆಯದು. ಈ ಥರ ಬಿಸಿನೀರು ಕಾಸ್ಕೊಂಡು ತೊಳ್ಕೊಳೋದ್ರಿಂದ 3 ಬಾತ್ರೂಮಲ್ಲಿ ಬರುತ್ತೆ ಬಿಸಿನೀರು. ಆ ರೀತಿ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಫುಲ್ ಸುಡುತ್ತೆ. ಫಸ್ಟು ಒಂದು ಇದರಲ್ಲೇ ಒಂದು ಫುಲ್ ಬಕೆಟ್ ತಣ್ಣೀರೇ ಬರುತ್ತೆ, ಆಮೇಲೆ ಬಿಸಿನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ನೋಡಿ, ಈ ರೀತಿ ನೀರು ಬರುತ್ತೆ. ಫುಲ್ ಫಸ್ಟೆಲ್ಲ ಒಂದು ಬಕೆಟ್ ಫುಲ್ ಚೆಲ್ಲುತ್ತೆ, ಆಮೇಲೆ ಬಿಸಿನೀರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಈ ರೀತಿ ತುಳಸಿ ಪೂಜೆ ಆಯಿತು. ಮನೆ ಪೂಜೆನ ಸ್ನಾನ ಮಾಡಿ ಮನೆ ಪೂಜೆ ಎಲ್ಲ ಮುಗೀತು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ.